ಶುಭೋದಯ, ನಮಸ್ಕಾರ. Welcome to Nammu Motivation Stories. ಭಕ್ತರೇ, ಶಿವ ಮತ್ತು ಪಾರ್ವತಿಯ ದಿವ್ಯ ಕಲ್ಯಾಣ ಮಹೋತ್ಸವದ ಸ್ಮರಣೆಯ ದಿನ, ಜಗತ್ತಿನಲ್ಲೇ ಅತ್ಯಂತ ಪವಿತ್ರವಾದ ರಾತ್ರಿ ಅದೇ ಮಹಾಶಿವರಾತ್ರಿ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನೈದರಂದು ಈ ಪುಣ್ಯಕಾಲ ಮತ್ತೆ ನಮ್ಮ ಜೀವನಕ್ಕೆ ಬರ್ತಿದೆ. ಆ ದಿನ ನಾವು ಮಾಡುವ ಉಪವಾಸ, ಜಾಗರಣೆ, ಪೂಜೆ ಇವು ಕೇವಲ ಆಚರಣೆಗಳಲ್ಲ, ಇವು ನಮ್ಮ ಆತ್ಮಶುದ್ಧಿಯ ಒಂದು ಯಾತ್ರೆ. ಆದರೆ ಬಹಳಷ್ಟು ಜನರಿಗೆ ಒಂದೇ ಗೊಂದಲ: ಉಪವಾಸದಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರದು, ಯಾವುದು ಶಾಸ್ತ್ರೋಕ್ತ, ತಪ್ಪು ಮಾಡಿದರೆ ಫಲ ಕಡಿಮೆಯಾಗುತ್ತದೆಯಾ? ಇವತ್ತಿನ ಈ ವಿಶೇಷ ಎಪಿಸೋಡಿನಲ್ಲಿ ನಾವು ಶಿವರಾತ್ರಿ ಉಪವಾಸದ ಸಂಪೂರ್ಣ ಮಾರ್ಗದರ್ಶನವನ್ನ ಶಾಸ್ತ್ರ, ಆರೋಗ್ಯ, ಆತ್ಮಶಾಂತಿ ಎಲ್ಲವನ್ನೂ ಒಳಗೊಂಡಂತೆ ನೋಡೋಣ. ಉಪವಾಸ ಅಂದ್ರೆ ಹಸಿವಿನಿಂದ ನರಳೋದಲ್ಲ, ಶುದ್ಧೀಕರಣ. ಭಕ್ತರೇ, ಉಪವಾಸ ಅಂದ್ರೆ ಹಸಿವಿನಿಂದ ನರಳೋದಲ್ಲ. ಉಪವಾಸ ಅಂದರೆ ಉಪ ಪ್ಲಸ್ ವಾಸ, ಅಂದ್ರೆ ದೇವರ ಸಮೀಪದಲ್ಲಿ ವಾಸಿಸುವುದು. ಆ ದಿನ ನಮ್ಮ ದೇಹ ಹಗುರವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು, ಆತ್ಮ ಜಾಗೃತವಾಗಿರಬೇಕು. ಹೀಗಾಗಿ ಆಹಾರವು ಸಾತ್ವಿಕವಾಗಿರಬೇಕು. ಎನರ್ಜಿಟಿಕ್ ಆಗಿರೋಕೆ ಯಾವ ಫಲಹಾರ? ಶಿವರಾತ್ರಿ ದಿನ ಜಾಗರಣೆ ಮಾಡಬೇಕಾಗತ್ತೆ, ಆದ್ದರಿಂದ ದೇಹದ ಎನರ್ಜಿ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ತಿನ್ನಬಹುದಾದವು: ಸೇಬು, ಬಾಳೆಹಣ್ಣು, ಕಿತ್ತಳೆ, ದ್ರಾಕ್ಷಿ, ಹಾಲು, ಮೊಸರು, ಎಳನೀರು, ಒಣಹಣ್ಣುಗಳು, ಬಾದಾಮಿ, ಕಾಜು, ಅಂಜೀರ. ಇವು ದೇಹಕ್ಕೆ ತಕ್ಷಣ ಶಕ್ತಿಯನ್ನು ನೀಡುತ್ತವೆ. ಜಾಗರಣೆಯಲ್ಲಿ ನಿದ್ದೆ ಕಡಿಮೆಯಾಗುತ್ತೆ, ಆದ್ದರಿಂದ ಹಣ್ಣು ಮತ್ತು ಹಾಲು ಉತ್ತಮ ಆಯ್ಕೆ. ಸಾಬುದಾನಿ ಮತ್ತು ವ್ರತವಿಶೇಷ ಆಹಾರ. ಸಾಬುದಾನಿ ಕಿಚಡಿ, ಆಲೂಗಡ್ಡೆ ಸಾತ್ವಿಕ ಪದಾರ್ಥ, ಸೈಂಧವ ಲವಣ ಅಂದ್ರೆ ಸೇಂದ ಉಪ್ಪು ಮಾತ್ರ ಬಳಸಿ. ಸಾಮಾನ್ಯ ಉಪ್ಪು ಬಳಸಬಾರದು. ಕೇವಲ ಸೈಂಧವ ಲವಣ ಮಾತ್ರ ಶಾಸ್ತ್ರೋಕ್ತ. ತಿನ್ನಬಾರದ ಆಹಾರ. ಈ ದಿನ ಕೆಲವು ಆಹಾರಗಳು ಸಂಪೂರ್ಣ ನಿಷೇಧ. ಅಕ್ಕಿ, ಗೋಧಿ, ಬೇಳೆಕಾಳುಗಳು, ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ, ಮದ್ಯಪಾನ. ಇವು ತಾಮಸಿಕ ಗುಣಗಳನ್ನು ಹೆಚ್ಚಿಸುತ್ತವೆ. ಪೂಜೆ ವೇಳೆ ಏಕಾಗ್ರತೆ ಕಡಿಮೆ ಮಾಡುತ್ತವೆ. ಶಿವನ ಉಪಾಸನೆಗೆ ಸಾತ್ವಿಕತೆ ಮುಖ್ಯ. ನೀರಿನ ಮಹತ್ವ. ಜಾಗರಣೆ ಇರುವುದರಿಂದ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಬಹುದು. ಸಾಕಷ್ಟು ನೀರು ಕುಡಿಯಿರಿ, ಎಳನೀರು, ಹಣ್ಣಿನ ರಸ, ಡಿಹೈಡ್ರೇಷನ್ ಆಗಬಾರದು. ಓಂ ನಮಃ ಶಿವಾಯ. ಶಿವರಾತ್ರಿ ಪೂಜೆಯ ಸರಿಯಾದ ವಿಧಾನ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ. ಬಿಳಿ ಅಥವಾ ಲಘು ಬಟ್ಟೆ ಧರಿಸಿ. ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ನೀರು, ಹಾಲು, ಮೊಸರು, ಜೇನು, ಬೆಲ್ಲ ನೀರು, ಬಿಲ್ವಪತ್ರ ಅರ್ಪಿಸಿ. ಓಂ ನಮಃ ಶಿವಾಯ ಮಂತ್ರ ಜಪಿಸಿ. ರಾತ್ರಿ ನಾಲ್ಕು ಪ್ರಹರಗಳಲ್ಲಿ ಪೂಜೆ ಮಾಡಿದ್ರೆ ಅತ್ಯುತ್ತಮ ಫಲ.
ಪಾರಣೆ ಅಂದ್ರೆ ಉಪವಾಸ ಮುಕ್ತಾಯ. ಭಕ್ತರೇ, ಉಪವಾಸ ಮಾಡುವುದಷ್ಟೇ ಮುಖ್ಯವಲ್ಲ, ಅದನ್ನು ಸರಿಯಾಗಿ ಮುಕ್ತಾಯಗೊಳಿಸುವುದು ಕೂಡ ಅಷ್ಟೇ ಮುಖ್ಯ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಆರು ಗಂಟೆ ಐವತ್ತೊಂಬತ್ತು ನಿಮಿಷದ ನಂತರ ಪಾರಣೆ ಶುಭ ಸಮಯ. ಮೊದಲು ನೀರು ಕುಡಿಯಿರಿ, ನಂತರ ಹಗುರವಾದ ಆಹಾರ. ತಕ್ಷಣ ಭಾರವಾದ ಎಣ್ಣೆಯ ಪದಾರ್ಥ ಬೇಡ. ಹೀಗಾದರೆ ದೇಹಕ್ಕೆ ತೊಂದರೆಯಾಗುವುದಿಲ್ಲ. ಒಂದು ಚಿಕ್ಕ ಕಥೆ, ಉಪವಾಸದ ಮಹಿಮೆ. ಒಮ್ಮೆ ಒಂದು ಬಡ ರೈತ, ಅವನಿಗೆ ಶಾಸ್ತ್ರ ಗೊತ್ತಿರ್ಲಿಲ್ಲ, ಅವನಿಗೆ ವಿಧಿವಿಧಾನ ಗೊತ್ತಿರ್ಲಿಲ್ಲ. ಆದರೆ ಅವನು ಶಿವನ ಮೇಲೆ ಭಕ್ತಿಯಿಟ್ಟು ಮಹಾಶಿವರಾತ್ರಿ ದಿನ ಹಣ್ಣು ಮತ್ತು ನೀರಿನಿಂದ ಉಪವಾಸ ಮಾಡಿ, ರಾತ್ರಿ ಜಾಗರಣೆ ಮಾಡಿ, Om Namah Shivaya ಅಂದ್ರೆ ಸಾಕು ಅಂತ ಜಪಿಸ್ತಿದ್ದ. ವರ್ಷಗಳ ನಂತರ ಅವನ ಜೀವನದಲ್ಲಿ ದೊಡ್ಡ ಸಂಕಟ ಬಂತು. ಆದರೆ ಅದೇ ರಾತ್ರಿ ಅವನಿಗೆ ಕನಸಿನಲ್ಲಿ ಶಿವ ದರ್ಶನ ನೀಡಿ, ನಿನ್ನ ಶ್ರದ್ಧೆ ನನ್ನ ಬಳಿ ತಲುಪಿದೆ ಅಂತ ಆಶೀರ್ವಾದ ಕೊಟ್ರು. ಭಕ್ತರೇ, ಶಿವನು ವಿಧಿಗಿಂತ ಭಕ್ತಿಯನ್ನು ಹೆಚ್ಚು ನೋಡುವನು. ಅಂತಿಮ ಸಂದೇಶ: ಶಿವರಾತ್ರಿ ಉಪವಾಸ ಅಂದ್ರೆ ದೇಹವನ್ನು ಕಾಡೋದಲ್ಲ, ಮನಸ್ಸನ್ನು ಶುದ್ಧೀಕರಿಸೋದು. ಶ್ರದ್ಧೆ, ಸಾತ್ವಿಕ ಆಹಾರ, ಜಾಗರಣೆ, ಮಂತ್ರಜಪ ಇವೆಲ್ಲ ಸೇರಿ ಶಿವನ ಕೃಪೆ ದೊರಕುತ್ತದೆ. ಈ ಬಾರಿ ಮಹಾಶಿವರಾತ್ರಿ ಕೇವಲ ಆಚರಣೆಯಾಗಬಾರದು, ಆತ್ಮಜಾಗೃತಿಯ ದಿನವಾಗಲಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ತಕ್ಷಣ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು Nammu Motivation Stories channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತೆ ಭೇಟಿಯಾಗೋಣ ಇನ್ನೊಂದು ಆತ್ಮಸ್ಪರ್ಶಿ ಕಥೆಯೊಂದಿಗೆ. ಹರ ಹರ ಮಹಾದೇವ.